ಒಂದು ದಿನ ಹಗಲು ಹಾಗೆ ರಾತ್ರಿ ಕೂಡ ಪೂಜೆಯನ್ನು ಮಾಡುವಂತಹ ದೇವರು ಅಂತ ಹೇಳಿದ್ರೆ ಶಿವದೇವರು. ಅದು ಮಹಾಶಿವರಾತ್ರಿಯ ವಿಶೇಷವಾದ ದಿನ ಅಂತ ಹೇಳಲಾಗುತ್ತೆ. ಮಹಾಶಿವರಾತ್ರಿಯ ದಿನ ಶಿವದೇವರ ಆರಾಧನೆಯನ್ನು ಹಗಲು ಹಾಗೆ ರಾತ್ರಿ ಎರಡೂ ಸಮಯದಲ್ಲಿ ಕೂಡ ಮಾಡಲಾಗುತ್ತೆ. ಈ ದಿನದಂದು ನಾವು ಶಿವದೇವರ ಆರಾಧನೆಯನ್ನು ಮಾಡೋದ್ರಿಂದ ನಮ್ಮ ಜನ್ಮ ಜನ್ಮಾಂತರದ ಪಾಪಕರ್ಮಗಳನ್ನ ಕಳ್ಕೊಳ್ತೀವಿ. ಹಾಗೆ ಮುಂದಿನ ಜನ್ಮಕ್ಕೆ ಬೇಕಾದಷ್ಟು ಪುಣ್ಯನ ಕೂಡ ಸಂಪಾದನೆ ಮಾಡ್ತೀವಿ. ಹಾಗೆ ಇದರಿಂದ ನಮಗೆ ಇರುವಂತಹ ಒಂದು ಕೆಟ್ಟ ಸಮಯ ಕೂಡ ಕಳೆದು ಹೋಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾದರೆ ಈ ಸಲದ ಮಹಾಶಿವರಾತ್ರಿ ಯಾವ ದಿನಾಂಕದಂದು ಬಂದಿದೆ, ಹಾಗೆ ಯಾವ ಸಮಯದಲ್ಲಿ ನಾವು ಶಿವದೇವರ ಆರಾಧನೆಯನ್ನು ಮಾಡಬೇಕು ಅನ್ನೋ ಪೂರ್ತಿ ವಿವರಣೆಯನ್ನು ನಾನು ಈ ವಿಡಿಯೋದಲ್ಲಿ ನೀಡ್ತಾ ಹೋಗ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದರೆ ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಈ ಒಂದು ಮಾಹಿತಿ ನಿಮ್ಮ ಫ್ಯಾಮಿಲಿ ಹಾಗೆ ಫ್ರೆಂಡ್ಸ್ಗೆ ಅವಶ್ಯಕತೆ ಇತ್ತು ಅಂತ ನಿಮ್ಗೆ ಅನ್ನಿಸ್ತು ಅಂತ ಹೇಳಿದ್ರೆ ಖಂಡಿತ ಅವರೊಟ್ಟಿಗೆ ಈ ಒಂದು ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಈಗ ಮೊದಲಿಗೆ ಮಹಾಶಿವರಾತ್ರಿ ಯಾವತ್ತು ಅನ್ನೋ ಒಂದು ಕನ್ಫ್ಯೂಷನ್ ಇದೆ. ಫೆಬ್ರವರಿ ಇಪ್ಪತ್ತಾರನೇ ತಾರೀಕು ಅಥವಾ ಫೆಬ್ರವರಿ ಇಪ್ಪತ್ತೇಳನೇ ತಾರೀಕು ಅಂತ. ಅದಕ್ಕೆ ಮೊದಲನೇದಾಗಿ ನಾನು ಕ್ಲಾರಿಟಿ ಕೊಡೋದಾದರೆ ಶಿವರಾತ್ರಿ ಫೆಬ್ರವರಿ ಇಪ್ಪತ್ತಾರನೇ ತಾರೀಕು ಬುಧವಾರದಂದು ಬಂದಿದೆ. ಅಂದು ನಾವು ಶಿವರಾತ್ರಿಯನ್ನು ಆಚರಣೆ ಮಾಡಬೇಕಾಗತ್ತೆ. ಇನ್ನು ಮುಹೂರ್ತ ಎಷ್ಟೊತ್ತಿಗೆ, ಏನು ಎತ್ತ, ಯಾವಾಗ ಅದರ ತಿಥಿ ಶುರುವಾಗತ್ತೆ ಅಂತ ನೋಡೋದಾದರೆ, ಮೊದಲನೇದಾಗಿ ಚತುರ್ದಶಿ ತಿಥಿ ಪ್ರಾರಂಭ ಆಗುವಂಥದ್ದು ಫೆಬ್ರವರಿ ಇಪ್ಪತ್ತಾರನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆ ಎಂಟು ನಿಮಿಷ. ಹಾಗೆ ಚತುರ್ಥಿ ತಿಥಿ ಕೊನೆಗೊಳ್ಳುವಂಥದ್ದು ಫೆಬ್ರವರಿ ಇಪ್ಪತ್ತೇಳನೇ ತಾರೀಕು ಬೆಳಗ್ಗೆ ಎಂಟು ಗಂಟೆ ಐವತ್ನಾಲ್ಕು ನಿಮಿಷ. ಸೊ ಫೆಬ್ರವರಿ ಇಪ್ಪತ್ತಾರನೇ ತಾರೀಕು ಶುರುವಾಯಿತು ಚತುರ್ದಶಿ ತಿಥಿ ಅಂತ ಹೇಳಿದ್ರೆ ಫೆಬ್ರವರಿ ಇಪ್ಪತ್ತೇಳನೇ ತಾರೀಕರ ಬೆಳಗ್ಗೆ ಮುಗಿದು ಹೋಗುತ್ತೆ. ನಾವು ಫೆಬ್ರವರಿ ಇಪ್ಪತ್ತಾರಕ್ಕೆ ಶಿವದೇವರ ಆಚರಣೆಯನ್ನು ಆರಾಧನೆಯನ್ನು ಮಾಡ್ಬೋದು. ಹಾಗೆ ಇಪ್ಪತ್ತಾರರ ಮಧ್ಯರಾತ್ರಿ ಅಂದರೆ ಇಪ್ಪತ್ತೇಳು ತಾರೀಕು ಬಿದ್ದಿರುತ್ತೆ, ಆವತ್ತಿನ ದಿನ ಶಿವದೇವರ ಆರಾಧನೆಯನ್ನು ಮಾಡ್ಬೋದು. ಇನ್ನು ಶಿವರಾತ್ರಿನಲ್ಲಿ ಎರಡು ರೀತಿಯ ಪೂಜೆಗಳನ್ನ ಮಾಡ್ಬೋದು. ಒಂದು ಏನಂತ ಹೇಳಿದ್ರೆ, ಇದರಲ್ಲಿ ಮುಖ್ಯವಾದ್ದು ಬೇಕಾಗಿರುವಂಥದ್ದು ಉಪವಾಸ ಹಾಗೆ ಜಾಗರಣೆ. ಶಿವರಾತ್ರಿನಲ್ಲಿ ಬಹಳ ಮುಖ್ಯವಾದ ಒಂದು ಶ್ರೇಷ್ಠವಾದ ಕಾಯಕ ಅಂತ ಹೇಳಲಾಗುತ್ತೆ. ಉಪವಾಸ ಇದ್ದು ಜಾಗರಣೆ ಇದ್ದು ನೀವು ಶಿವದೇವರ ಆಚರಣೆ, ಶಿವದೇವರ ಒಂದು ಆರಾಧನೆಯನ್ನು ಮಾಡಿದ್ರಿ ಅಂತ ಹೇಳಿದ್ರೆ ನಿಮ್ಮ ಜನ್ಮ ಜನ್ಮದ ಪಾಪಕರ್ಮಗಳು ಖಂಡಿತ ಖಂಡಿತ ಕಳೆಯುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ನಿಮ್ಮ ಏನು ನೀವು ಒಂದು ಕೆಟ್ಟ ಶಕ್ತಿಗಳಿಂದ ಬಳಲ್ತಾ ಇರ್ತೀರಾ, ಆ ಒಂದು ನೆಗೆಟಿವ್ ಎನರ್ಜಿಗಳಿಂದ ಬಳಲ್ತಾ ಇರ್ತೀರಾ, ಅದೆಲ್ಲವೂ ಕೂಡ ದೂರ ಆಗ ಆಗುತ್ತೆ. ಹಾಗೆ ಒಂದು ನಮಗೆ ಕೆಟ್ಟ ರೀತಿಯಲ್ಲಿ ಏನೇನು ಕಾಡ್ತಾ ಇರುತ್ತೆ, ನಮಗೆ ಕನಸು ಬೀಳೋದ್ರಿಂದ ಹಿಡಿದು ನಮ್ಮ ಸುತ್ತಮುತ್ತ ನಮಗೆ ಆಗ್ತಿರೋ ತೊಂದರೆಗಳಿಂದ ಹಿಡಿದು ಎಲ್ಲವೂ ಒಂದು ಕೆಟ್ಟ ಕೆಲಸಗಳಿಗೆ ಉದಾಹರಣೆ ಆಗಿರುತ್ತೆ. ಅವೆಲ್ಲವೂ ಕೂಡ ಪರಿಹಾರ ಆಗುತ್ತೆ ನೀವು ಶಿವರಾತ್ರಿಯ ದಿನ ಉಪವಾಸ ಹಾಗೂ ಜಾಗರಣೆ ಇರೋದ್ರಿಂದ. ಹಾಗೆ ನೀವು ಉಪವಾಸ ಮತ್ತು ಜಾಗರಣೆ ಇದ್ದು ಪೂಜೆ ಮಾಡೋ ಸಮಯ ಹಾಗೆ ರೀತಿ ಬೇರೆ ಇರುತ್ತೆ. ಹಾಗೆ ಉಪವಾಸ ಅಥವಾ ಜಾಗರಣೆ ಮಾಡದೆ ಮಾಡೋ ಒಂದು ಪೂಜೆಯ ರೀತಿ ನೀತಿ ಬೇರೆ ಇರುತ್ತೆ. ಇದರಲ್ಲಿ ನಾಲ್ಕು ಒಂದು ಪ್ರಹಾರದ ಸಮಯ ಅಂತ ಕೊಡ್ತೀನಿ. ಆ ನಾಲ್ಕು ಸಮಯದಲ್ಲಿ ನೀವು ಜಾಗರಣೆ ಇದ್ದು ಪೂಜೆ ಮಾಡುವಂಥವರಾದರೆ ಮಾಡ್ಬೋದು. ನೀವು ಇನ್ ಕೇಸು ಜಾಗರಣೆ ಮಾಡಲ್ಲ, ನಮ್ಮ ಕೈಲಿ ಆಗಲ್ಲ ಅಂತ ಹೇಳಿದ್ರೆ, ಯಾಕೆ ಇದನ್ನು ಹೇಳ್ತೀನಿ ಅಂದರೆ ಎಲ್ರಿಗೂ ಒಂದು ವಯಸ್ಸು ಅನ್ನೋದು ಇರೋದಿಲ್ಲ, ಹಾಗೆ ಆರೋಗ್ಯವೂ ಕೂಡ ಇರೋದಿಲ್ಲ. ಹಾಗೆ ಪುಟ್ಟ ಮಕ್ಕಳಿರ್ತಾರೆ ಅಥವಾ ಆರೋಗ್ಯ ಸಮಸ್ಯೆ ಇರುತ್ತೆ, ವಯಸ್ಸಾಗಿರುತ್ತೆ, ಹೀಗೆಲ್ಲ ಸಮಸ್ಯೆಗಳಿರುತ್ತೆ. ಅಂತಹವರು ಖಂಡಿತ ಪೂರ್ತಿ ದಿನ ಉಪವಾಸ ಮಾಡೋದಕ್ಕೆ ಆಗೋದಿಲ್ಲ, ಹಾಗೆ ಜಾಗರಣೆ ಕೂಡ ಇರೋದಕ್ಕೆ ಆಗೋದಿಲ್ಲ. ಜಾಗರಣೆ ಇಲ್ಲದೆ ಇರೋವಂಥವ್ರು ಹೇಗೆ ಪೂಜೆ ಮಾಡಬೇಕಂತ ಹೇಳ್ತೀನಿ. ಹಾಗೆ ಜಾಗರಣೆ ಹಾಗೆ ಉಪವಾಸ ಇರೋವಂಥವ್ರು ಹೇಗೆ ಪೂಜೆ ಮಾಡಬೇಕಂತ ಇಲ್ಲಿ ನಾನು ತಿಳಿಸ್ಕೊಡ್ತೀನಿ. ಈಗ ನೀವು ಉಪವಾಸ ಮತ್ತು ಜಾಗರಣೆ ಇರಲ್ಲ ಅಂತ ಹೇಳಿದ್ರೆ, ಮೊದಲನೇದಾಗಿ ನನ್ನ ಒಂದು ಸಲಹೆ, ಪರ್ಸ್ನಲ್ ಸಲಹೆ ಏನಂತ ಹೇಳಿದರೆ, ನೀವು ಉಪವಾಸವನ್ನು ಮಾಡಿ, ಯಾರೇ ಆದರೂ ಕೂಡ ಪರವಾಗಿಲ್ಲ. ಯಾಕೆ ಅಂತ ಹೇಳಿದ್ರೆ, ಮುಸ್ರೆ ಪದಾರ್ಥಗಳು ಅಂದರೆ ಅನ್ನದ ಪದಾರ್ಥಗಳು, ಅಕ್ಕಿಯಿಂದ ಮಾಡಿರೋ ತಿನಿಸುಗಳನ್ನು ಒಂದು ತಿನ್ನಬೇಡಿ, ಸಾಧ್ಯವಾದಷ್ಟು ಅವಾಯ್ಡ್ ಮಾಡಿ. ಅದು ಬಿಟ್ಟು ನೀವು ಗೋಧಿ ಹಿಟ್ಟಿನಿಂದ ಮಾಡಿದಂತಹ ಯಾವುದೇ ಪದಾರ್ಥವನ್ನು ಖಂಡಿತವಾಗ್ಲೂ ಸೇವಿಸ್ಬೋ ಸೇವಿಸಬಹುದು. ಗೋಧಿ ಹಿಟ್ಟಿಂದ ಮಾಡಿರುವಂತಹ ದೋಸೆ ಆಗಿರ್ಬೋದು, ಹಾಗೆ ಅವಲಕ್ಕಿ, ಹಾಗೆ ರವೆಯಿಂದ ಮಾಡಿರುವಂತಹ ಉಪ್ಪಿಟ್ಟು, ಈ ರೀತಿ ನೀವು ಸೇವಿಸ್ಕೊಂಡು ಉಪವಾಸವನ್ನು ಮಾಡಿ. ಖಂಡಿತ ಕಷ್ಟಪಟ್ಟು ಮಾಡಲೇಬೇಕು, ಒಂದು ಒಳ್ಳೆಯ ಫಲಗಳು ಬೇಕು ಅಂತ ಹೇಳಿದ್ರೆ. ಹಾಗಾಗಿ ಇದನ್ನು ನಾನು ಹೇಳ್ತಾ ಇದ್ದೀನಿ. ಹಾಗೆ ಅದಾದ ನಂತರ ನೀವು ಈ ರೀತಿ ಉಪವಾಸ ಇರಿ. ಉಪವಾಸ ಇರುವಂಥವ್ರು ಜಾಗರಣೆ ಮಾಡಲೇಬೇಕಂತೇನಿಲ್ಲ. ಜಾಗರಣೆ ಮಾಡದೆ ಪೂಜೆ ಮಾಡಬೇಕಾಗಿರೋರು ಬೆಳಗ್ಗೆ ನಾನು ಹೇಳಿದೆ ಚತುರ್ಥಿ ತಿಥಿ ಯಾವಾಗ ಶುರುವಾಗತ್ತೆ ಅಂತ. ಸೊ ಇಪ್ಪತ್ತಾರನೇ ತಾರೀಕು, ಫೆಬ್ರವರಿ ಇಪ್ಪತ್ತಾರನೇ ತಾರೀಕು ನೀವು ಬೆಳಗ್ಗೆ ಹನ್ನೊಂದು ಗಂಟೆ ನಂತರ ಯಾವಾಗ ಬೇಕಾದರೆ ನೀವು ಶಿವ ಶಿವರಾತ್ರಿ ಆಚರಣೆ ಅಥವಾ ಶಿವದೇವರ ಆರಾಧನೆಯನ್ನು ಮಾಡ್ಬೋದು. ಪೂರ್ತಿ ದಿನ ಕೂಡ ಮಾಡ್ಬೋದು, ಏನೂ ಸಮಸ್ಯೆ ಇಲ್ಲ. ಹಾಗೆ ನೀವು ಸಂಜೆ ಅಂದರೆ ಶಿವರಾತ್ರಿಯ ಸಂಜೆ, ಫೆಬ್ರವರಿ ಇಪ್ಪತ್ತಾರರ ಸಂಜೆ ಕೂಡ ಶಿವರಾತ್ರಿಯನ್ನು ಆಚರಣೆ ಮಾಡ್ಬೋದು, ಶಿವದೇವರ ಆಚರಣೆಯನ್ನು ಮಾಡ್ಬೋದು. ನೀವು ಶಿವದೇವರಿಗೆ ಒಂದು ಸ್ತೋತ್ರಗಳನ್ನು ಹೇಳೋದಾಗಲಿ, ಮಂತ್ರಗಳನ್ನು ಪಠಿಸೋದಾಗಲಿ, ನೈವೇದ್ಯವನ್ನು ಮಾಡೋದಾಗಲಿ, ಹೀಗೆ ನಾನಾ ವಿಧದಲ್ಲಿ ನೀವು ಶಿವದೇವರ ಆರಾಧನೆಯನ್ನು ಮಾಡ್ಬೋದು. ಹಾಗೆ ನೀವು ಜಾಗರಣೆ ಇರ್ತೀರಾ ಅಂತ ಹೇಳಿದ್ರೆ ಇದಕ್ಕೆ ನಾಲ್ಕು ಪ್ರಹಾರದ ಪೂಜೆಗಳಿರುತ್ತೆ, ಅಂದರೆ ನಾಲ್ಕು ಸಮಯಗಳು ಇರುತ್ತೆ. ಇದು ಜಾಗರಣೆ ಮಾಡೋರಿಗೆ ವಿಶೇಷವಾಗಿ ಈ ಒಂದು ಸಮಯಗಳಿರುತ್ತೆ. ವಿಶೇಷವಾದ ಸಮಯ, ಬಹಳ ಒಂದು ಪುಣ್ಯದ ಸಮಯ ಅಂತ ಹೇಳ್ಬೋದು. ಇದು ಹಾಗಾದರೆ ಆ ನಾಲ್ಕು ಸಮಯ ಯಾವುದು ಅಂತ ತಿಳ್ಕೊಳ್ಳೋಣ ಬನ್ನಿ.
ಶಿವರಾತ್ರಿಯ ಮೊದಲನೇ ಪ್ರಹಾರದ ಪೂಜೆಯ ಸಮಯ ಯಾವುದು ಅಂತ ಹೇಳಿದ್ರೆ ಫೆಬ್ರವರಿ ಇಪ್ಪತ್ತಾರನೇ ತಾರೀಕು ಬುಧವಾರ ಸಂಜೆ ಆರು ಗಂಟೆ ನಲವತ್ತೆರಡು ನಿಮಿಷದಿಂದ ಹಿಡಿದು ಅದೇ ದಿನ ರಾತ್ರಿ ಒಂಬತ್ತು ಗಂಟೆ ನಲವತ್ತೇಳು ನಿಮಿಷದವರೆಗೂ ನೀವು ಶಿವದೇವರ ಪೂಜೆಯನ್ನು ಮಾಡ್ಬೋದು. ಬಹಳ ವಿಶೇಷವಾದ ಸಮಯ ಇದು, ಅಮೃತ ಘಳಿಗೆ ಅಂತಲೇ ಹೇಳ್ಬೋದು. ಇದು ಮೊದಲನೇ ಪ್ರಹಾರದ ಅಂದರೆ ಮೊದಲನೇ ಪೂಜೆಯ ಸಮಯ ಆಗಿರುತ್ತೆ ಶಿವದೇವರನ್ನು ಆರಾಧನೆ ಮಾಡೋದಕ್ಕೆ. ಇನ್ನು ಎರಡನೆಯ ಪ್ರಹಾರದ ಸಮಯ ಯಾವುದು ಅಂತ ಹೇಳಿದ್ರೆ ರಾತ್ರಿ ಒಂಬತ್ತು ಗಂಟೆ ನಲವತ್ತೇಳು ನಿಮಿಷ, ಅಂದರೆ ಫೆಬ್ರವರಿ ಇಪ್ಪತ್ತಾರರ ರಾತ್ರಿ ರಾತ್ರಿ ಒಂಬತ್ತು ಗಂಟೆ ನಲವತ್ತೇಳು ನಿಮಿಷದಿಂದ ಮಧ್ಯರಾತ್ರಿ ಹನ್ನೆರಡು ಗಂಟೆ ಐವತ್ತೇಳು ನಿಮಿಷದವರೆಗೂ ಎರಡನೇ ಪ್ರಹಾರದ ಪೂಜೆಯ ಸಮಯ ಆಗಿರುತ್ತೆ. ಅಂದರೆ ಹನ್ನೆರಡು ಗಂಟೆ ದಾಟಿರೋದ್ರಿಂದ ಇದು ಫೆಬ್ರವರಿ ಇಪ್ಪತ್ತೇಳು ಅಂತ ಕನ್ಸಿಡರ್ ಆಗುತ್ತೆ ಎರಡನೇ ಪ್ರಹಾರ ಪೂಜೆಯ ಸಮಯ. ಇನ್ನು ಮೂರನೇ ಪ್ರಹಾರ ಪೂಜೆಯ ಸಮಯ ಯಾವುದು ಅಂತ ನೋಡೋದಾದರೆ ಅದೇ ದಿನ ಮಧ್ಯರಾತ್ರಿ ಹನ್ನೆರಡು ಗಂಟೆ ಐವತ್ತೈದು ನಿಮಿಷದಿಂದ ಹಿಡಿದು ಬೆಳಗಿನ ಜಾವ ಮೂರು ಗಂಟೆ ಐವತ್ತೈದು ನಿಮಿಷದವರೆಗೂ ಮೂರನೇ ಪ್ರಹಾರ ಪೂಜೆಯ ಸಮಯ ಆಗಿರುತ್ತೆ. ಅಂದರೆ ಇದು ನೀವು ದಿನಾಂಕದ ಲೆಕ್ಕಕ್ಕೆ ಹೋದರೆ ಫೆಬ್ರವರಿ ಇಪ್ಪತ್ತೇಳರ ಬೆಳಗಿನ ಜಾವ ಅಂತ ಹೇಳ್ಬೋದು. ಇನ್ನು ಫೆಬ್ರವರಿ ಇಪ್ಪತ್ತಾರರ ಮಧ್ಯರಾತ್ರಿ ಅಂತ ಕೂಡ ಹೇಳ್ಬೋದು. ಇನ್ನು ಕೊನೆಯ ಹಾಗೂ ನಾಲ್ಕನೇ ಪ್ರಹಾರ ಪೂಜೆಯ ಸಮಯ ಯಾವುದು ಅಂತ ನೋಡೋಣ. ಇದು ಕೂಡ ಮಧ್ಯರಾತ್ರಿ ಮೂರು ಗಂಟೆ ಐವತ್ತೈದು ನಿಮಿಷಕ್ಕೆ ಶುರುವಾಯಿತು ಅಂತ ಹೇಳಿದ್ರೆ ಫೆಬ್ರವರಿ ಇಪ್ಪತ್ತೇಳನೇ ತಾರೀಕು ಬೆಳಗ್ಗೆ ಆರು ಗಂಟೆ ಐವತ್ತೊಂಬತ್ತು ನಿಮಿಷದವರೆಗೂ ಇರುತ್ತೆ. ಈ ಒಂದು ನಾಲ್ಕು ಪ್ರಹಾರ ಪೂಜೆಯ ಸಮಯವನ್ನು ನಾನು ನಿಮಗೆ ಕೊಟ್ಟಿದ್ದೀನಿ. ಖಂಡಿತ ಇಷ್ಟು ಸಮಯಗಳಲ್ಲಿ ನಿಮಗೆ ಯಾವ ಸಮಯದಲ್ಲಾಗತ್ತೆ ಆ ಸಮಯದಲ್ಲಿ ಶಿವದೇವರ ಆರಾಧನೆಯನ್ನು ಮಾಡಿ ತುಂಬ ಅಂದರೆ ತುಂಬ ಒಳ್ಳೆಯದಾಗತ್ತೆ. ವರ್ಷದಲ್ಲಿ ಇದೊಂದು ದಿನ ನಾವು ಶಿವದೇವರಿಗೆ ಅಂತ ಮೀಸಲಾಗಿಡಬೇಕಾಗುತ್ತೆ. ಶಿವದೇವರ ಆಶೀರ್ವಾದ ಖಂಡಿತವಾಗಲೂ ನಮ್ಮ ಪೂರ್ತಿ ಕುಟುಂಬದ ಮೇಲೆ ದೊರೆಯುತ್ತೆ. ಹಾಗೆ ನೀವು ಈ ಒಂದು ಶಿವರಾತ್ರಿಯ ದಿನ ವಿಶೇಷವಾಗಿ ಯಾವ ನೈವೇದ್ಯವನ್ನು ಶಿವದೇವರಿಗೆ ನೀವು ನೀಡಬೇಕು, ಹಾಗೆ ಯಾವ ಹೂವನ್ನು ಅರ್ಪಿಸಬೇಕು, ಹಾಗೆ ಯಾವ ಮಂತ್ರ ವಿಶಿಷ್ಟವಾದ ವಿಶೇಷವಾದ ಭಾಳ ಶಕ್ತಿಯುತವಾದ ಒಂದು ಪವರ್ಫುಲ್ ಮಂತ್ರ ಇದೆ ಅದು ಯಾವುದು, ಹಾಗೆ ಹೇಗೆಲ್ಲ ನಾವು ಶಿವದೇವರ ಆರಾಧನೆಯನ್ನು ಮಾಡಬೇಕು ಅನ್ನೋದನ್ನೆಲ್ಲ ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಖಂಡಿತವಾಗ್ಲೂ ತಿಳಿಸ್ತೀನಿ. ಮುಂದಿನ ವಿಡಿಯೋಗೆ ಕಾಯ್ತಾ ಇರಿ. ಇದುವರೆಗೂ ಇಷ್ಟು ವಿಷಯನ ನಾನು ತಿಳಿಸಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.